ಏನ್ ಸರ್ಟಿಫಿಕೇಟ್ ಕೊಟ್ಟಿಲ್ವಾ?
ಕೊಟ್ಟಿದ್ದಾರೆ.
ಮತ್ತೇನ್?
ಈಗ RMP road ಮಾಡ್ತಾ ಇದ್ದಾರೆ. ಅದರಲ್ಲಿ ಅಕ್ವೈ ಅದು ಕಾಂಪನ್ಸೇಷನ್ ಏನು ಕೊಟ್ಟಿಲ್ಲ, ಆಲ್ಟರ್ನೇಟಿವ್ ಸೈಟು ಕೊಡ್ತಾ ಇಲ್ಲ. Therefore I made a representation. Annexure D is the endorsement. ನಾವೇನ್ ನಿಮ್ ಸೈಟ್ ಅಲ್ಲಿ ರೋಡ್ ಮಾಡ್ತಾ ಇಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಡ್ತಾರೆ. But my lord, the road has almost approached my property. Almost.
Almost ಅಂದ್ರೆ ಏನು?
ಒಂದ್ 100 ಫೀಟ್ ಅವೇ ಅಷ್ಟೇ ದೂರದಲ್ಲಿದೆ ಅದು.
ಮತ್ತೆ ಅದೇ ಏನ್ ಎಷ್ಟು ಕಿಲೋಮೀಟರ್ ದೂರ ಇರ್ಬೇಕು ನಿಮ್ ಮನೆಯಿಂದ?
ಅಲ್ಲ, ಪಾಸ್ ಆಗುತ್ತೆ. Just if they demolish, they should let them follow the directions of this court in WP 25414 ಅಷ್ಟೇ. This is covered by this thing, my lord. My lord, one judgment of your lordships, annexure E.
ನೀವು ಹೇಳಿದ್ road ಮೇಲೆ.
What is ನಾವ್ ಏನ್ ನಿಮ್ ಮನೆ ಒಳಗಡೆ ಹೊರಟಿದೆ ರೋಡ್ ಅಂತ ತಿಳ್ಕೊಂಡಿದ್ವಿ. JCB ತಗೊಂಡ್ ಹೊರಟಾರೆ.
ಅಲ್ಲ, ಒಡೆದು ರೋಡ್ ಮಾಡೋ ಸಾಧ್ಯತೆ ಇದೆ, ಅದಕ್ಕೋಸ್ಕರನೇ.
ನೋಡಿ, ಎಲ್ಲರೂ ಸಾವಾಗೋ ಸಾಧ್ಯತೆ ಇದೆ ಒಂದ್ 100 ವರ್ಷ ಆದ್ಮೇಲೆ ಇಲ್ಲ ಹಾಗೆ ಅನ್ಕೊಂಡು ನಾವು ಯಾರನ್ನು ಇದನ್ನ ಮುಟ್ಟು ಮಾಡ್ಬೇಕು ಅಂತ ಏನು? What is your right? ಏನ್ ರೈಟ್ ವೈಲೇಟ್ ಆಗಿದೆ?
My lord,
ಎಷ್ಟು
100 feet away.
ಹ? ಅಲ್ಲಿ ಇಸ್ಲಾಮಾಬಾದ್ ನಲ್ಲಿ ರೋಡ್ ಮಾಡಿದ್ರೆ ನಿಮ್ಗೇನ್ ಸಂಬಂಧ?
ಅಲ್ಲ, if they demolish, my lord, if they happen to demolish, let them follow the directions which your lordship has given at annexure E.
In anticipation, no direction.
ಏನು?
My lord, at any point of time, my lord, they have not issued notice also for me to vacate.
ಏನು ನೋಟಿಸ್ ಯಾಕೆ ಕೊಡ್ಬೇಕು ಅವ್ರು?
ಅವ್ರು
100 ಫೂಟ್ ದೂರದಲ್ಲಿ ಮಾಡ್ತಾ ಇದ್ದಾರೆ ಇದನ್ನ ಏನೋ ರೋಡ್.
ನಿಮ್
ನಿಮ್ಗೆ ಯಾಕೆ ನೋಟಿಸ್? ನಿಮ್ ಪರ್ಮಿಷನ್ ತಗೋಬೇಕಾ ಏನ್ ರೋಡ್ ಮಾಡುವಾಗ?
ನಿಮ್ ಮನೆ
No, I'm not on that, my lord. I'm only seeking that if they happen to demolish my property, let them give notice in compliance with the direction of annexure E.
How do you think that they will not give notice and you straight away come and demolish the property?
Because it is almost close to my property and road has to pass.
Almost ನೋಡಿದ್ವಲ್ಲ, 100 feet.
ಅವ್ರದ್ದೇನ್ರಿ, ಅವ್ರದ್ದೇನು ಬೇಕಾಗಿದೆ ಆ ಬಿಲ್ಡಿಂಗ್?
Fresh matter. Don't know where the building is, where the road is.
ನೋಡ್ರಿ, ಅದು ಬೇಕಾದ್ರೆ ನೀವು ಆ ಬಿಲ್ಡಿಂಗ್ ತಗೋಬಹುದು ಈಗ ಹೆಂಗಿದ್ರು ಕೇಸ್ ಬಂದಿದೆ.
<laughs>
<laughs>
We are also ready to give, my lord, if they take that, ready for alternate compensation, because in that road it's <laughs>
ಇದು ಈಗ ಇಟ್ಕೊಳ್ಳೋದಕ್ಕಿಂತ ಅವ್ರಿಗೆ ಕೊಡೋದೇ ಬೆಟರ್.
ಕೊಡದೆ ವಾಸಿ ಅಂತ.
ನೋಡಿದ್ರೆ ವಿತ್ that intention ಹಾಕಿದಂಗಿದೆ. ಏನಾರ ಆಗಿ ಯಾವಾಗ ಬೀಳುತ್ತೋ ಗೊತ್ತಿಲ್ಲ, ಒಂದು ಬಿಲ್ಡಿಂಗ್ ಅದನ್ನು ಹೋಗಿದೆ.
But on the building is required, we are bound to issue notice.
Building by itself may collapse ಆಗಿದೆ. ಇವರು
ಅದಕ್ಕೆ ಅವ್ರು ಬೇಗನೆ ಬಂದ್ಬಿಟ್ಟಾರ ಕೋರ್ಟಿಗೆ. ನೀವೇ ನೀವೇ ಕೇಳಿ ಕೆಡವಿರಿ ಅಂತ ಹೇಳಕ್ ಬರ್ತದೆ ಅಂತ.
ಬಿಲ್ಡಿಂಗ್ ಬೀಳೋದ್ರೊಳಗೆ
ನೀವು ಸ್ಟೇ ಕೊಡ್ಲಿಲ್ಲ, ಹಂಗಾಗಿ ಕೆಡವ್ಯಾರ ಅವರು.
ಬಿದ್ದೋಯ್ತು ಬಿಲ್ಡಿಂಗ್. ಎಸ್, ನೋಟಿಸ್ ತಗೊಳ್ಳಿ. ಸ್ವಲ್ಪ ಬಿದ್ದೋಗಿದ್ರೆ ಹೇಳಿ. ಅದ್ ಹಂಗೆ ಇದೆ, ಡೈಲಾಪಿಟೇಟೆಡ್ ಕಂಡೀಷನ್ ಇದೆ.
ಅದಕ್ಕೆ ಬಂದಂಗೆ.
ಇದು ಎಲ್ಲಿ ತಗೊಂಡ್ರಿ ಹಸು?
ಹಸುಗಳು ಹೆಬ್ಬಾಳ ಫಾರ್ಮ್ ನಲ್ಲಿ ತರ್ತೀರಿ, ಚಿಕ್ಕ ಕರುಗಳಿರಲ್ಲಿ ತಂದು ಅದನ್ನ ಸಾಕೋದು. ಅದನ್ನು Veterinary, veterinary.
ವೆಟರ್ನರಿ institute ಇದೆಯಲ್ಲ ಅಲ್ಲಿಂದನಾ?
ಹೌದು, ಅದನ್ನು ರೆಸಿಪ್ಟ್ ಬೇಕಾದ್ರೆ ನಾನು ಹಾಜರು ಮಾಡ್ತೀನಿ, ಇದಾವೆ, ಅದು ಇದೆ. ಆಮೇಲೆ ಈ ಕುರಿ ಮೇಕೆಗಳು ವರ್ಷ ಇದು ವಾರ ವಾರ ಮಾರುವಂತದಕ್ಕೆ ಅದಕ್ಕೂ ರೆಸಿಪ್ಟ್ ಇಟ್ಟವ್ರೆ. ಆಮೇಲೆ ಹಾಲ್ ಕೆಲವೊಂದು ಹಸುಗಳಿಗೆ ಇನ್ಸೂರೆನ್ಸ್ ಮಾಡಿ ಆ ಕಿವಿಗೆ ವಾಲೆ ಹಾಕಿದ್ದಾರೆ, ಇದೆ, ಅದ್ರಲ್ಲೂ ತೋರಿಸ್ಬೋದು, ಅದು ಹಾಕಿದ್ದಾರೆ, ಅದು ಇದೆ.
ಇನ್ಶೂರೆನ್ಸ್ ಮಾಡ್ಸಿರ ಹಸುಗಳಿಗೆ?
ಅಲ್ಲ, ಅದ್ ಮಾರ್ಕ್ ಎರಡ್ ಮೂರ್ ಕಡೆ ಇನ್ಸೂರೆನ್ಸ್ ಅಲ್ಲಿ ಕ್ಲೈಮ್ ಮಾಡ್ತಾರೆ ಅಂತ ಒಂದು ಮಾರ್ಕ್ ಹಾಕ್ಬಿಡ್ತಾರೆ, ಟ್ಯಾಟೋ ಹಾಕ್ಬಿಡ್ತಾರೆ.
ಕರೆಕ್ಟ್. ಇಲ್ಲಿ ಕಿವಿಗೆ ಓಲೆ ಇದಕ್ಕೆ, ಇವ್ರ ಕಿವಿಗೆ ಹೂ ಹಾಕ್ಬಿಟ್ರೆ.
ಇಲ್ಲ. ಅಲ್ಲ, ಶಿವಪ್ರಸಾದ್ ನಾನು ಹಾಕಕ್ಕಾಗಲ್ಲ.
Yes. Take it on 20th. Produce everything, All the receipts.
I will produce it, I will produce. And milk books and
And ಈಗ ಉತ್ಪನ್ನ ಆಗೋ ಹಾಲ್ನ ಎಲ್ಲಿ ಕೊಟ್ಟಿದ್ದೀರಾ?
ಕೊಟ್ಟಿದ್ವಿ, ಅದು ಹಾಕ್ತೀರಿ. ಮತ್ತೆ KMF ಅವರು ಡಾಕ್ಟರ್ಸ್ ವಿಸಿಟ್ ಮಾಡ್ತಾರೆ ಅವಾಗ ಅವಾಗ.
ಅದು ವೆಟರ್ನರಿ ಇನ್ಸ್ಟಿಟ್ಯೂಟ್ ನಿಂದ ಇವನು ಬೈ ಮಾಡಿದ ಬಗ್ಗೆ.
ಅದೊಂದು ರೆಸಿಪ್ಟ್ ಕೊಡಿ ಸಾಕು.
ಅವೆಲ್ಲ ಒಂದಷ್ಟು ಹಾಜರು ಮಾಡ್ತಾರೆ.
ಕೃಷಿ ಪುಸ್ತಕ ಇರುತ್ತೆ.
ಕೃಷಿ ಪುಸ್ತಕ ಇಲ್ಲಿ ಗ್ರಾಸ್ ಬೆಳೀತಾ ಇರೋದು ಅದರಿಂದ ಅದಕ್ಕೆ ಯಾಕಂದ್ರೆ ಮೇವು ಅದೇ ನೇಪಿಯರ್ ಗ್ರಾಸ್, ಪ್ಯಾರಾಗ್ರಾಸ್ ಅಂತ ಹೇಳಿದೆ. ಈ ಹಸುಗಳಿಗೆ, ಸೀಮೆ ಹಸುಗಳಿಗೆ ಅದನ್ನ ಬೆಳೀತಾರೆ. ಅದಕ್ಕೆ ಏನ್ ಕೃಷಿ ಪಾಸ್ಬುಕ್ ಎಲ್ಲ ಇದ್ರೆ ನಾನು ಕೇಳಿ ಅದನ್ನು ಹಾಜರು ಮಾಡ್ತೀನಿ.
ಏನಿದೆ ಎಲ್ಲ ಹಾಜರು ಮಾಡಿ.
ಅಲ್ಲಿ ಪ್ರೊಡ್ಯೂಸ್ it ಮೇಲೆ ಪ್ರೊಡ್ಯೂಸ್ ಇಲ್ಲಿ ಇವರು ಪ್ರೊಡ್ಯೂಸ್.
ಪ್ರೊಟೆಕ್ಷನ್ ಇಲ್ಲ. ಇಂಚಿನ ಹೌಸಿಗೆ.
ಎಲ್ಲ and insured animals insurance.
Yes, I collect it. ಇದು ಮತ್ತೆ ಇವ್ರು ಹಾಜರು ಮಾಡಿರೋಂಥ ಸ್ಕೆಚ್ ನಲ್ಲಿ ನಾನು ಎರಡು ಹೇಳಿದೆ, ಕನೆಕ್ಟಿವಿಟಿ ಮತ್ತೆ ಕಂಟಿಗ್ಯೂಟಿ ಇದ್ರೆ ಹೇಳಿ ಅವರು. ಯಾವ್ದು ಇಲ್ಲ, ಸುತ್ತಮುತ್ತಲೆಲ್ಲ ಡೆವಲಪ್ ಆಗೋದು, ರೋಡು ಇಲ್ಲ, ಎಂತದ್ದು ಇಲ್ಲ. ಇದು ಸಬ್ಸಿಕ್ವೆಂಟ್ ನೋಟಿಫಿಕೇಶನ್ ಅಲ್ಲಿ ಬೇರೆ ಯಾರ್ದೋ ಬಿಟ್ಟು ಅದೇ ನಮ್ ಕಡೆ ಹೇಳಂಗೆ ಇದು ಎಮ್ಮೆಗೆ ಜ್ವರ ಬಂದ್ರೆ ಎತ್ತಿ ಇದು ಹಸುಗ್ ಬರೆ ಹೇಳ್ದಂಗೆ ಅವ್ರದ್ಯಾವ್ದೋ ಬಿಟ್ಟು ಅಲ್ಲ, ಅವ್ರದ್ಯಾವ್ದೋ ಬಿಟ್ರು ನಮ್ಮನ್ ಸೇರ್ಸ್ಬಿಟ್ರಿ.
ಇರೋದ್ ನಿಮ್ಮ ಹತ್ರ ಮತ್ತೆ. ಕರೆಕ್ಟ್. ನಿಮ್ಮ ಹತ್ರ ಏನಿದೆ ಅದಕ್ಕೆ ಬರೀ ಹೇಳ್ತಾ ಇದಾರೆ.
ಹಾಗಾಗಿ ಅಲ್ಲಿ ಪ್ರೊಡ್ಯೂಸ್ it ಮಲ್ಲ.
Just on 20th.
ನಿಮ್ ರೇಷನ್ ಕಾರ್ಡ್ ಇದೆಯಾ?
Ration card.
ಅದನ್ನು ಪ್ರೊಡ್ಯೂಸ್ ಮಾಡಿ ಹೋಗುತ್ತೆ.
The petitioner shall place on record all the incriminating documents to buttress his submission that he is carrying out animal husbandry activities in the said property for the last 20 years, more so prior to the cutoff date fixed by the apex court, i.e. on 3/8/2018. Yes. ಅದು dealing sounds, dealing ಮಾಡಿ order.
My lord, I'm seeking an interim order, my lord. I'm before this court, my lord. The petitioners are the absolute owners of survey number 12/1, my lord, in Veerasagar village.
Matter.
It's a fresh matter, my lord. In this matter, my lord, I'm challenging the confirmation letter issued by BDA, issued to the respondents number 3 and 4. The background, my lord, is of preliminary notification and final notification. My name is reflected. In 2010, behind my back, Tehsildar comes to pass an order removing my name from 12/1 on a representation pertaining to survey number 12/3, which is in fact connected with the respondents number 3 and 4. The AC court, my lord, has granted a stay on that order. But recently we have come to know that BDA has granted a confirmation order in respect of respondents number 3 and 4, whereas I was shown as the party in the preliminary and final notification.
To second prayer can be considered.
Because you have represented to them what you have sought here.
Please, my lord.
They are considering. Because they have called in question the confirmation letter issued to whom is that?
To the respondents number 3 and 4, my lord.
Points 3 and 4.
Yes, madam. Here affect their
Because that may result in prejudice to them, yes.
I have challenged that confirmation letter, my lord. The representation has already been issued, my lord. So I was,
This notice 3, 4.
Let notice go to the others.
Please, my lord.
Let notice go to the others.
Please, my lord.
1 and 2, Shivaprasad Shantan Gowda, 5 AGA, 3 and 4 emergent notice, returnable by the 20th. Status quo qua, the property be maintained till the next, ಏನಿದೆ structure ಇದೆಯಾ? What?
My lord, it's a acre, it's 34
No structure.
There is nothing.
guntas, my lord. But status quo may be maintained, my lord.
Why?
My lord, in case they act pursuant to the confirmation order, my lord.
No, that cannot be relief. Only structures ಇದ್ರೆ ಮಾತ್ರ.
Any buildings are existing?
Building structures, anything on the land.
May I take instructions on that if it's passed over?
Your client is here asking. No buildings.
My lord, the only thing is that till next date,
Take will see. Let them come, let the private respondents appear.
please, my lord.
Petitional prayer ಏನು?
ಸೀನಿಯರ್ಗೆ ಹುಷಾರಿರ್ಲಿಲ್ಲ, ಫೈಲ್ಸ್ ಎಲ್ಲ ಕಾರಲ್ಲಿದೆ, ಎನಿ ಶಾರ್ಟ್ ಅಕಾಮಿಡೇಷನ್ ಬಂದು ಮಾರ್ನಿಂಗ್ ಬಂದು ವಾಪಸ್ ಹೋಗಿದ್ದ.
ಮಾರ್ನಿಂಗ್ ಬಂದು ಆಫ್ಟರ್ನೂನ್ ಮನೆಗೆ ಹೋದ್ರ?
ಎಸ್ ಇರೋ.
ಲಾಸ್ಟ್ ಟೈಮ್ ಅದೇ ಸಬ್ಮಿಷನ್ ಮಾಡಿ ರೆಕಾರ್ಡ್ ಮಾಡಿದೆ.
ಇಲ್ಲ ಇಲ್ಲ ಸರ್.
ಐಡೆಂಟಿಕಲ್ ಆಗ್ತಾ ಇದೆ.
ಐಡಿಯಾ ಒಂದೇ ಎರಡು ವಾರಕ್ಕೆ ಒಂದ್ಸರಿ ಒಂದೇ ಸಬ್ಮಿಷನ್.
ಅಲ್ಲ, ಬ್ಯಾಕ್ಟೀರಿಯಾ ರೆಸ್ ಜುಡಿಕೇಟ ಅಪ್ಲೈ ಆಗಲ್ಲ ಕರೆಕ್ಟ್, ಬಟ್ ಅದೇ ಅದೇ ಹೇಳೋ ಸ್ವಲ್ಪ ಬೇರೆ ಗ್ರೌಂಡ್ ಎಲ್ಲ ಹೇಳಿದ.
ಹಾ. You should come up with better grounds.
ಇಲ್ಲ ಸರ್.
ಇಲ್ಲೇ ಅದನ್ನೇ ರೆಕಾರ್ಡ್ ಮಾಡಿದೆ.
ಸೇಮ್ ಗ್ರೌಂಡ್ ಹೊಸ ಹೊಸ ಕಂಡು ಹಿಡಿಬೇಕು.
20th finally.
Please. ಇಲ್ಲ.